ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶಿಕ್ಷಣ ಸಂಬಂಧಿಸಿದ ಯಾವ ಕಾರ್ಯಕ್ರಮಗಳ ಅತಿ ಮುಖ್ಯವಾದ ಕಾರ್ಯಕ್ರಮ ಅದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಸಾಮಾನ್ಯವಾಗಿ ರಿವ್ಯೂ ಮೀಟಿಂಗ್ ಮಾಡ್ತೀವಿ, ಪ್ರಶಸ್ತಿ ಸಮಾರಂಭ ಮಾಡಿರ್ತೀವಿ, ಏನದು ರ್ಯಾಂಕ್ ಬಂದವ್ರಿಗೆ ಅವ್ರಿಗೆ ಒಂದು ಎನ್ಕರೇಜ್ಮೆಂಟ್ ಕೊಡೋಕೆ ಅಂತ ಮಾಡ್ತೀವಿ, ಅಥವಾ ಟೀಚರ್ಸ್ ರಿವ್ಯೂ ಮೀಟಿಂಗ್ ಮಾಡ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಬಟ್ ತುಂಬಾ ತುಂಬಾ ನಾನು ವಿದ್ಯಾರ್ಥಿ ಆದಾಗ rarest of the rare situation ನಾವು ಒಬ್ಬ ಸೈಂಟಿಸ್ಟ್ ಮೀಟ್ ಮಾಡೋಷ್ಟು ನಮಗೆ ಒಂದು ಅಪಾರ್ಚುನಿಟಿ ಸಿಕ್ಕಿರಲಿಲ್ಲ. ನಿಮ್ಗೆ ವೆರಿ ಶೂರ್ ಇಲ್ಲಿ ಯಾರು ಶಿಕ್ಷಕರು ಯಾರು ಇದ್ದಾರೆ, ಅಧಿಕಾರಿ ಸಿಬ್ಬಂದಿ ಸ್ಟೇಜ್ ಮೇಲೆ ಕುತ್ಕೊಂಡಿದ್ದಾರೆ, ತಾವು ಸಣ್ಣವರಿದ್ದಾಗ ಯಾರು ಒಬ್ಬ ಸೈಂಟಿಸ್ಟ್ ಮೀಟ್ ಮಾಡೋ ಅವಕಾಶ ಯಾರಿಗೂ ಸಿಕ್ಕಿರಲಿಲ್ಲ ಅಂತ ಅನ್ಕೊಂಡಿದ್ದೀನಿ. ನಾವು ನಮ್ಮ ನಾನಂತೂ ಸ್ಟೂಡೆಂಟ್ ಟೈಮ್ ಇದ್ದಾಗ ಯಾವ IAS officer, IPS, DCಗಳನ್ನು meet ಆಗಿರಲಿಲ್ಲ. ಮ್ಯಾಕ್ಸಿಮಮ್ ಸೀನಿಯರ್ ಮೋಸ್ಟ್ ಆಫೀಸರ್ ನಾನು ಮೀಟ್ ಮಾಡಿದ್ರೆ BO meet ಆಗಿರ್ಬೋದು. ಕೆಲವು ಮಕ್ಕಳು DC ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ IAS officer ಜೊತೆಗೆ ಮಾತಾಡ್ತಾರೆ, SP ಆಫೀಸಲ್ಲಿ ಹೋಗ್ಬಿಟ್ಟು SP ಅವ್ರ ಜೊತೆಗೆ ಮಾತಾಡಿರ್ತಾರೆ, ಅಥವಾ CO ಜೊತೆಗೆ ಮಾತಾಡಿರ್ತಾರೆ, ಅಥವಾ ಯಾರಾದ್ರೂ ಒಂದು ಪರಿವೀಕ್ಷಣೆಗೆ ಯಾವ್ದೋ ಇನ್ಸ್ಪೆಕ್ಷನ್ಗೆ ಬಂದಾಗ ಒಬ್ಬರು ಆಫೀಸರ್ ಜೊತೆಗೆ ಮಾತಾಡಿರ್ತಾರೆ. ಬಟ್ ಯಾವ ಸೈಂಟಿಸ್ಟ್ಗೆ ಯಾರು ನೋಡಿರಲ್ಲ. I am very sure ಯಾರು ಸೈಂಟಿಸ್ಟ್, ನಾನಂತೂ ಸೈಂಟಿಸ್ಟ್ಗೆ ನೋಡಿರಲ್ಲ. ನಾವು ಸೈಂಟಿಸ್ಟ್ ಆಗ್ಬೇಕು ಕನಸು ಕಾಣ್ತಿದ್ವಿ. ಸೊ ಈ ಒಂದು ಸುಂದರ ಅವಕಾಶ ಕೇವಲ ಒಂದು ಶಾಲೆಗೆ, ಯಾವುದೋ ಒಂದು ಶಾಲೆಯ ಒಂದು ಕೊಠಡಿಗೆ ಸೀಮಿತ ಆಗಬಾರ್ದು. ಎಷ್ಟು ಜನ ಆಗ್ತಾರೆ ಅಷ್ಟು ಜನ ಕರೆಸಿ ಅಂತ ನಾನು ಹೇಳಿದೆ. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ CP ಅವರು ಮಾಡ್ಕೊಂಡು I think ತುಂಬಾ ಜನ ಬಂದಿದ್ದಾರೆ. So next 1.5 hour, 2 hours ಅವರು ನಿಮಗೆ ತುಂಬಾ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಎಷ್ಟು ಅರ್ಥ ಆಗುತ್ತೆ ಎಷ್ಟು ಹೇಳಿ, ಎಷ್ಟು ಅರ್ಥ ಆಗುತ್ತೆ ಅಷ್ಟು ನೀವು ಅವ್ರಿಗೆ ಏನದು ಅರ್ಥ ಮಾಡ್ಕೊಳ್ಳಿ. But please understand the efforts. Scientist ಅವರ ಬದುಕು ತುಂಬಾ ಅಂದ್ರೆ ತುಂಬಾ ಕಷ್ಟ. ಯಾವುದೋ ಒಂದು ಕೋಣೆಯಲ್ಲಿ ಒಂದು ಟೇಬಲ್ ಅಲ್ಲಿ ಕುತ್ಕೊಂಡು ಬುಕ್ಸ್ ಓದೋದು. ನಾನು ಕೇಳ್ತಾ ಇದ್ದೆ ಅವ್ರ ರೊಟೀನ್ ಏನಿತ್ತು ಅಂತ. ಅಲ್ಲಿ ಯಾವಾಗ ಕೆಲಸ ಮಾಡುವಾಗ 10 ಗಂಟೆ ಮಾಡ್ತಿದ್ವಿ, ಒಂದೊಂದು ಟೈಮ್ 15 ಗಂಟೆ ಮಾಡ್ತಿದ್ವಿ. ಈಗ 10 ಗಂಟೆ ನಾವು ಪಾಠ ಮಾಡಿ ಅಂತಂದ್ರೆ ಮಾಡ್ಬೋದು. ಕ್ಲಾಸಲ್ಲಿ ಕುತ್ಕೊಂಡು ನಾವು ಏನೋ ಒಂದು ಓದಿರ್ತೀವಿ, ಪ್ರಿಪೇರ್ ಆಗಿರ್ತೀವಿ ಪ್ರೀವಿಯಸ್ ಡೇ, ಕ್ಲಾಸಲ್ಲಿ ಬಂದು ಪಾಠ ಮಾಡ್ಬೋದು. ನಾನು 10 ಗಂಟೆ ಆಫೀಸಲ್ಲಿ ಕೆಲಸ ಮಾಡಿ ನಾನು ಮಾಡ್ಬೋದು. ಫೈಲ್ಸ್ ಅದೇ ಫೈಲ್ಸ್ ಬರ್ತಾ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಕೆಳಗಿಂದ ಅಧಿಕಾರಿಗಳು ಅದನ್ನ ಪುಟಪ್ ಮಾಡಿರ್ತಾರೆ, ನೋಡ್ಕೋಬಹುದು. 10 ಗಂಟೆ ಕ್ರಿಕೆಟ್ ಆಡೋದು ಆಡ್ಬೋದು, 10 ಗಂಟೆ ಫಿಸಿಕಲ್ ಫಿಟ್ನೆಸ್ ಮಾಡೋದು ಮಾಡ್ಬೋದು. ಬಟ್ 10 ಗಂಟೆ ರಿಸರ್ಚ್ ಮಾಡೋದು ತುಂಬಾ ಕಷ್ಟ. ಈಗ ರಿಸರ್ಚ್ ಅಂದ್ರೆ ನಮ್ಗೆ ಗೊತ್ತೇ, ರಿಸರ್ಚ್ ಅಂದ್ರೆ ಏನು, we don't know what, ಮುಂದೆ ಏನಿದೆ ನಮ್ಗೆ ಗೊತ್ತೇ ಇಲ್ಲ, ಮುಂದೆ ನಮ್ಗೆ ಏನಿದೆ ಅಂತ ಗೊತ್ತೇ ಇಲ್ಲ. ಈಗ ನಾವು ಚಂದ್ರಕ್ಕೆ ಹೋಗ್ಬೇಕಂದ್ರೆ ಏನ್ ತೊಂದರೆ ಬರುತ್ತೆ ಅಂತ ಗೊತ್ತಿಲ್ಲ. ಈ ಬುಕ್, ಈ ಒಂದ್ ಬುಕ್ ಓದೋದು, ಆ ಬುಕ್ ಅಲ್ಲಿ ನೋಡ್ಕೊಂಡು ಈ ತೊಂದರೆ ಬರುತ್ತೆ ಅಂತ ಐಡೆಂಟಿಫೈ ಮಾಡೋದು, ಇನ್ನೊಂದು ಬುಕ್ ಓದೋದು, ಇನ್ನೊಂದು ಬುಕ್ ಅಲ್ಲಿ ಬೇರೆ ಅದಕ್ಕೆ ಪರಿಹಾರ ಏನ್ ಸಿಗುತ್ತೆ ಅಂತ ಐಡೆಂಟಿಫೈ ಮಾಡೋದು. ಸೊ ಈ ಎಲ್ಲಾ ತೊಂದರೆಗಳು ಈ ಎಲ್ಲ ಐಡೆಂಟಿಫೈ ಮಾಡೋದು, and it's a very intellectually ಇದು ಸ್ಕ್ರೀನಿಂಗ್ ಪ್ರೊಸೆಸ್. ಇದನ್ನ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಇದಕ್ಕೆ ಬೇಕಾಗುತ್ತೆ. ನೀವು ಸೈಂಟಿಸ್ಟ್ ಅವರು ಮಾತಲ್ಲೇ ನೀವು ಕೇಳಬೇಕಾಗುತ್ತೆ. ಸೊ ಅದಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರಲೇಬೇಕು, ಮಕ್ಕಳು ನೋಡಲೇಬೇಕು ಅಂತ ನಾವು ಒಂದು ಪ್ರಯತ್ನ ಮಾಡಿದೀವಿ. ಮುಂಜಾನೆ ಎದ್ದೇಳಕ್ ಆಗ್ತಾ ಇಲ್ಲ, ಇಂಗ್ಲೀಷ್ ಅರ್ಥ ಆಗ್ತಾ ಇಲ್ಲ, ಡಾಕ್ಟರ್ ಆಗ್ಬೇಕು, ಬಯಾಲಜಿ ನನಗೆ ಅರ್ಥ ಆಗ್ತಾ ಇಲ್ಲ. These are my problems. Next problems ಏನ್ ಪರಿಹಾರ? ಓದಕ್ ಆಗ್ತಾ ಇಲ್ಲ ಅಂದ್ರೆ ಮುಂಜಾನೆ ಬೇಗ ಎದ್ದೇಳ್ಬೇಕು. ಇಂಗ್ಲೀಷ್ ಓದಕ್ ಬರ್ತಾ ಇಲ್ಲ, ಇಂಗ್ಲೀಷ್ ಬರ್ತಾ ಇಲ್ಲ ಅಂದ್ರೆ ಇಂಗ್ಲೀಷ್ ಪೇಪರ್ಸ್ ಓದಬೇಕು, ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು, ದಿನ ಬರೀಬೇಕು. ಡಾಕ್ಟರ್ ಆಗ್ಬೇಕಂದ್ರೆ ಪ್ರಾಬ್ಲಮ್ ಇದೆ, ನೀಟ್ ಎಕ್ಸಾಮ್ ಬರೀಬೇಕು, ಬಯಾಲಜಿ ಚೆನ್ನಾಗಿ ಓದಬೇಕು. ನಮ್ಮ ಯಾರು ಟೀಚರ್ಸ್ ಇದ್ದಾರೆ, ಟೀಚರ್ ಹತ್ರ ನಾವು ತಿಳ್ಕೋಬೇಕು. ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಪರ್ಮನೆಂಟ್ ಟೀಚರ್ ಇಲ್ಲ, ಪಕ್ಕದ ಊರಲ್ಲಿ ಟೀಚರ್ ಇದ್ದಾರ, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬರ್ತಾರ. ಸೊ ಈ ತರ ಯಾವ ಸಮಸ್ಯೆಗೂ ಪರಿಹಾರ ಇಲ್ಲ ಅಂತಿಲ್ಲ. ನಾವು ಕಷ್ಟ ಪಡಲ್ಲ, ಅದಕ್ಕೆ ನಮಗೆ ಅದಕ್ಕೆ ಪರಿಹಾರ ಸಿಗಲ್ಲ ಹೊರತು ಅದಕ್ಕೆ ಪರಿಹಾರ ಇಲ್ಲ ಅಂತಿಲ್ಲ. ಸೊ ಇಂಥ ಸಮಸ್ಯೆಗೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ನಮ್ಮ ಸೈಂಟಿಸ್ಟ್ ಚಂದ್ರಬಾಬು ಅವರು ಮತ್ತೆ ಇಸ್ರೋ ಸಂಸ್ಥೆ. ನಿಮ್ಗೆ ಈ ಕಾಂಪ್ಲೆಕ್ಸಿಟಿ ಗೊತ್ತಿದೇನೋ ಇಲ್ಲೋ ಗೊತ್ತಿಲ್ಲ. ಸ್ಪೇಸ್ ಟೆಕ್ನಾಲಜಿ ನಾಸಾ ಮಾಡ್ತಾರೆ, ರಷ್ಯನ್ ಸ್ಪೇಸ್ ಏಜೆನ್ಸಿ ಮಾಡುತ್ತೆ, ಬಟ್ ಯಾರು ತಮ್ಮ ಸೀಕ್ರೆಟ್ಗಳನ್ನ, ತಮ್ಮ ಸಂಶೋಧನೆಗಳನ್ನ ಬೇರೆಯವ್ರಿಗೆ ಹೇಳಲ್ಲ. ಎಲ್ಲ ಸಂಶೋಧನೆ ನಾವೇ ಮಾಡಬೇಕು. Chandrayaan per kilometre cost is less than rickshaw. ರಿಕ್ಷಾದಲ್ಲಿ 1 kilometre ಅಲ್ಲಿ ಎಷ್ಟು ನಮಗೆ ಚಾರ್ಜ್ ಮಾಡ್ತಾರೆ, ಅದಕ್ಕಿಂತ ಕಡಿಮೆ ದರದಲ್ಲಿ ಒಂದು ಸ್ಯಾಟಲೈಟ್ ಅನ್ನ ನಾವು ಇದಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಇಲ್ಲಿ ಚಂದ್ರಕ್ಕೆ ಕರ್ಕೊಂಡು ಹೋಗಿದ್ದಾರೆ. This itself shows how effective, how great the institution ISRO is. So ಈ ಒಂದು ಅವಕಾಶ ನೀವೆಲ್ಲರಿಗೂ ನಾವು ಕೊಡ್ಬೇಕಂತ ನಾವು ಇಲ್ಲಿ ಕರೆದಿದ್ದೀವಿ. ಒಂದು ರಿಕ್ವೆಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಎಲ್ಲರೂ ಈ ಒಂದು ಸಭಾಂಗಣದಲ್ಲಿ ನಿಮಗೆ ಕಾಣಿಸುತ್ತೆ, ಶಾಂತತೆಯನ್ನ ಮೇಂಟೈನ್ ಮಾಡಿ. ಈ ತರ ಅವಕಾಶ ನಾನು ಹೇಳ್ತೀನಿ ಯಾರಿಗೂ ಸಿಗಲ್ಲ. ಹೋದ ವರ್ಷನೂ I sure it people have not got, ನನಗೆ ವಿದ್ಯಾರ್ಥಿಯಾಗಿ ಸಿಕ್ಕಿರ್ಲಿಲ್ಲ. ಸೊ ಈ ಅವಕಾಶನ ತಾವು ತಾಳ್ಮೆಯಿಂದ ಸ್ವಲ್ಪ ಕಾನ್ಸಂಟ್ರೇಷನ್, ಏಕಾಗ್ರತೆಯಿಂದ ಸ್ವಲ್ಪ ನೋಡಿ ಈ ಒಂದು ಮೀಟ್ ಏನಿದೆ ಅದನ್ನ ಸದುಪಯೋಗಪಡಿಸಿ. ನೀವು ಆಲ್ರೆಡಿ ಒಬ್ಬ ಸೈಂಟಿಸ್ಟ್ ಅನ್ನು ನೋಡಿದ್ರೆ ಅದೇ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಆಗ್ತದೆ. ಒಬ್ಬ ಸೈಂಟಿಸ್ಟ್ ನೋಡಿದ್ರೆ ಸಾಕು, ಒಂದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಅವ್ರ ಎಕ್ಸ್ಪ್ಲನೇಷನ್ ಕೂಡ ಎಷ್ಟು ಚೆನ್ನಾಗಿ ಮಾಡೆಲ್ಸ್ ತಂದಿದ್ದಾರೆ. ತಾವೆಲ್ಲರೂ ಇದನ್ನ ಸದುಪಯೋಗಗೊಳಿಸಿ ಅಂತ ನಾನು ಹೇಳಿ.
ಒಂದು ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೆ ಸೇರಿದ್ದೇವೆ. ಏನಪ್ಪಾ ಅದು ಸಂಭ್ರಮಾಚರಣೆ ಅಂತಂದ್ರೆ, ಕಳೆದ ವರ್ಷ 23ನೇ ತಾರೀಕು ಆಗಸ್ಟ್ ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡಿಂಗ್ ಅದು ಎಷ್ಟು ಸೊಗಸಾಗಿತ್ತು ಅಂತಂದ್ರೆ ಅದನ್ನ ನೋಡೋದೇ ಒಂದು ರೋಮಾಂಚನವಾಗಿತ್ತು ನಮಗೆಲ್ಲ. ಆ ಒಂದು ನೆನಪಿಗಾಗಿ ಇಂದು ನಾವು ಆ ತಂತ್ರಜ್ಞಾನದ ಬಗ್ಗೆ ಮತ್ತು ಆ ತಂತ್ರಜ್ಞಾನದಿಂದ ನಮಗೆಲ್ಲ ಏನೆಲ್ಲ ಉಪಯೋಗಗಳಾಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನಿಮಗೆ ನಾನು ಒಂದು ಪ್ರೆಸೆಂಟೇಷನ್ ಮಾಡ್ತೇನೆ. ಅದು ನನ್ನ ಮೊದಲನೇ ಭಾಗವಾಗಿರುತ್ತೆ. ಎರಡನೇ ಭಾಗವಾಗಿ ನಿಮ್ಮ ಕಣ್ಣು ಮುಂದೆ ಇದೆ ಈ ಒಂದು ರಾಕೆಟ್ ಮಾಡಲ್ಸ್ ಏನಿದೆ ಏರ್ ಪ್ರೆಷರಿಂದ ಲಾಂಚ್ ಆಗುವಂಥದ್ದು, ಅದನ್ನೆಲ್ಲ ನೀವೇ ಹಾರಿಸ್ತೀರ. ಅದಾದ್ಮೇಲೆ ಇನ್ನೊಂದು ಮಾಡೆಲ್ ಇದೆ, ಅದು ಆಕ್ಚುಲಿ ನೀವೇ ಮಾಡಬೇಕಾಗಿತ್ತದು, ನಿಮ್ಮ ಕೈಲಿ ಮಾಡಿಸ್ಬೇಕು ಅಂತ. ಅದರ ಸಮಯಾಭಾವ ಕಡಿಮೆ ಇರೋದ್ರಿಂದ ಅದು ಕೆಲವು ಮಾಡೆಲ್ ನಾನೇ ರೆಡಿ ಮಾಡಿಸಿ ತಂದಿದ್ದೀನಿ. ಅದನ್ನು ಥ್ರೆಡ್ಡಿಂದ ನೀವು ಅದನ್ನು ಆಪ್ರೇಟ್ ಮಾಡ್ಬೋದು. ಈ ದಿನ ನಾವೆಲ್ಲರೂ ಸ್ಪೇಸ್ ಪ್ರೋಗ್ರಾಮ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನಮ್ಮ ಒಂದು ಜ್ಞಾನವನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳಿ ನನಗೆ ಒಂದು ಅವಕಾಶ ಕೊಟ್ಟಕ್ಕೆ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.